ಹಲೋ ಫ್ರೆಂಡ್ಸ್, ನಮಸ್ತೆ. Rummy Ola dragon versus tiger daily 200% winning result ಕೊಡ್ತಾರೆ. ಇವರಿಗೆ ಯಾವುದೇ ರೀತಿ ಅಡ್ವಾನ್ಸ್ ಶುಲ್ಕ ಇರುವುದಿಲ್ಲ. ಬಟ್ ನೀವು ಗೆದ್ದಿರುವಂತಹ ಅಮೌಂಟಿನಲ್ಲಿ ಅವರಿಗೆ 100 ರುಪೀಸ್, 500ಗೆ 100 ರುಪೀಸ್ ಪಾವತಿ ಕಮಿಷನ್ ಕೊಡಬೇಕಾಗುತ್ತದೆ. ಡೈಲಿ ತ್ರೀ ಟೈಮ್ ಪ್ರಿಡಿಕ್ಷನ್ ಕೊಡ್ತಾರೆ. ಡೈಲಿ 3000 ಆರ್ 2000 ನಿಮಗೆ ಪ್ರಾಫಿಟ್ ಆಗುತ್ತೆ. 200% ರಿಸಲ್ಟ್. ಈ ವಿಡಿಯೋ ಕೆಳಗಡೆ ಲಿಂಕ್ ಕೊಟ್ಟಿರುತ್ತೇವೆ, ಟೆಲಿಗ್ರಾಮ್ ಜಾಯಿನ್ ಆಗಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದರೆ ಈ ಚಾನಲ್, ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮಗೆ ಯಾವುದೇ ರೀತಿ ಮಾಹಿತಿ ಬೇಕಾದಲ್ಲಿ ಕಾಮೆಂಟ್ ಮಾಡಿ, ಈ ಚಾನಲ್ನಿಂದ ನಿಮಗೆ ನಾವು ತಿಳಿಸಿಕೊಡುತ್ತೇವೆ.